ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ಈಗ ಕ್ರಾಂತಿಯ ಸಮಯ ಶುರುವಾದಂತಿದೆ. ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಬಿಜೆಪಿ ಜೆಡಿಎಸ್ ವಿಪಕ್ಷವಾದರೂ ಕೂಡ ಯಾಕೋ ತಮ್ಮ ಪವರ್ ತೋರಿಸ್ತಿಲ್ಲ. ಜನರು ಕೂಡ ಬಿಜೆಪಿ ಬಗ್ಗೆ ತಲೆಕೆಡಿಸಿಕೊಳ್ಳೋದನ್ನೇ ಬಿಟ್ಟಿದ್ದಾರೆ. ಆದ್ರೆ ಬಿಜೆಪಿಯಿಂದ ಹೊರಹೋದ ಉಚ್ಚಾಟಿತ ಶಾಸಕ ಯತ್ನಾಳ್ ಮಾತ್ರ ತಾವೀಗ ಸ್ವಾತಂತ್ರ್ಯರಾದ ಮೇಲೆ ಅಬ್ಬರವನ್ನೇ ಶುರು ಮಾಡಿಕೊಂಡಿದ್ದಾರೆ. ಈ ಬಾರಿಯ ಗಣೇಶ ಹಬ್ಬ ಅವರಿಗೆ ದೊಡ್ಡ ಲೀಡರ್ ಆಗೋ ಅವಕಾಶ ತಂದು ಕೊಡ್ತಿದೆ. ಮದ್ದೂರಲ್ಲಿ ಮುಸ್ಲಿಂ ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಿದಾಗ, ಹಿಂದೂಗಳು ರೊಚ್ಚಿಗೆದ್ದಾಗ ಅಲ್ಲಿಗೆ ಹೋಗಿ ಯತ್ನಾಳ್ ಅಬ್ಬರಿಸಿದ್ರು. ಯತ್ನಾಳ್ಗೆ ಸೇರಿದ ಜನಸಾಗರ ನೋಡಿ ಬಿಜೆಪಿಗರೇ ಶಾಕ್ ಆಗಿದ್ರು. ಈಗ ಬಿಜೆಪಿಯ ಮತ್ತೊಂದು ಕ್ಷೇತ್ರ ಕೊಪ್ಪಳದ ಗಂಗಾವತಿಯಲ್ಲಿ ಯತ್ನಾಳ್ ಅಬ್ಬರಿಸಿದ್ದಾರೆ. ಅಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ಇದ್ರು ಕೂಡ ಅವರಿಗೂ ಸೆಡ್ಡು ಹೊಡೆದು ಯತ್ನಾಳ್ ಬಂದಾಗ ಜನಸಾಗರವೇ ಸೇರಿತ್ತು. ಗಂಗಾವತಿಯಲ್ಲಿ ಗಣೇಶ ಶೋಭಾಯಾತ್ರೆಯಲ್ಲಿ ಭಾಗಿಯಾಗಲು ಹಿಂದೂ ಸಂಘಟನೆಗಳು ಯತ್ನಾಳ್ಗೆ ಆಹ್ವಾನಿಸಿದ್ವು. ಆದ್ರೆ ಇದಕ್ಕೆ ವಿರೋಧ ವ್ಯಕ್ತವಾಗಿತ್ತು. ದ್ವೇಷ ಭಾಷಣ, ಹಿಂಸಾಚಾರ, ಕೋಮು ಗಲಭೆಗೆ ಹೆಸರಾಗಿರೋ ಯತ್ನಾಳ್ ಗಂಗಾವತಿಗೆ ಬರ್ತಿದ್ದಾನೆ, ಇದನ್ನು ತಡೆಯಬೇಕು. ಜನಾರ್ದನ್ ರೆಡ್ಡಿ ಅವರೇ, ನಿಮ್ಮಿಂದ ಜನ ಸೇರಿಸಲಾಗದಷ್ಟು ದುರ್ಬಲ ನೀವಾಗಿಲ್ಲ ಎಂದು ಭಾವಿಸುವ ಎಂದು ಗೋಬ್ಯಾಕ್ ಅಭಿಯಾನ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಶುರು ಮಾಡಿಕೊಂಡಿದ್ರು. ಆದ್ರೆ ಇದಕ್ಕೂ ಮೀರಿ ಯತ್ನಾಳ್ ರೆಡ್ಡಿ ಕ್ಷೇತ್ರ ಗಂಗಾವತಿಗೆ ಬಂದೇ ಬಿಟ್ರು. ಅವರು ಬರುತ್ತಲೇ ಪಟಾಕಿ ಸಿಡಿಸಿ ಸ್ವಾಗತ ಕೋರಿ ದೊಡ್ಡ ರೋಡ್ ಶೋ ಮಾಡಿದ್ರು. ಬುಲ್ಡೋಜರ್ ಬಾಬಾ ಅಂತ ಪೋಸ್ಟರ್ ಹಿಡಿದು ಮುಂದಿನ ಮುಖ್ಯಮಂತ್ರಿ ಯತ್ನಾಳ್ ಅಂತ ಜೈಕಾರ ಹಾಕಿದ್ರು.
ಹಲೋ ಸರ್, ಪೊಲೀಸ್ ಸಿಬ್ಬಂದಿಯವರು ಪ್ಲೀಸ್ ಈ ಕಡೆ ವೇದಿಕೆ ಬಲಭಾಗದಲ್ಲಿ ಇರೋರ್ನೆಲ್ಲರೂ ಕೆಳಗಡೆ ಇಳಿಸಿ ಸರ್. ಎಲ್ಲಾ ಸಂಘದ ಸದಸ್ಯರು ಉಳಿದು ಉಳಿದು ಎಲ್ಲ ಪಬ್ಲಿಕ್ ಕಂಟ್ರೋಲ್ ಮಾಡ್ಬೇಕು. ಸಂಘದ ಸದಸ್ಯರು ಇದೆ ಸರ್. ಗೌರವಾನ್ವಿತ ಅತಿಥಿ, ಜನಪ್ರಿಯ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರವರು ಬರ್ತಿದ್ದಾರೆ. ಎಲ್ಲರೂ ಜೋರಾದ welcome ಮಾಡೋಣ. ಎಲ್ಲರೂ ಜೋರಾದ ಚಪ್ಪಾಳೆ.
ಇದಾದ್ಮೇಲೆ ಮೈಕ್ ತಮ್ಮ ಕೈಗೆ ಸಿಕ್ತಿದ್ದಂತೆ ಯತ್ನಾಳ್ ಅಬ್ಬರಿಸೋಕೆ ಶುರು ಮಾಡಿದ್ರು. ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಿಗ್ಗಾಮುಗ್ಗಾ ಕ್ಲಾಸ್ ತೆಗೆದುಕೊಂಡ್ರು. ಇದು ಮುಸ್ಲಿಂ ಸರ್ಕಾರ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿಎಂ ಆಗ್ತೀನಿ, ನಾನು ಮತ್ತೆ ಬಿಜೆಪಿಗೆ ಹೋಗ್ತೀನಿ, ಮುಸ್ಲಿಂಗೆ ಮೆಟ್ನಲ್ಲೇ ಹೊಡಿಬೇಕು, ನಾನು ಸಿಎಂ ಆಗಿ ಪೊಲೀಸರಿಗೆ ಫುಲ್ ಪವರ್ ಕೊಡ್ತೀನಿ ಅಂತ ಯತ್ನಾಳ್ ವಿಜಯೇಂದ್ರಗೂ ಸೇರಿ ಎಲ್ಲರಿಗೂ ಕ್ಲಾಸ್ ತೆಗೆದುಕೊಂಡ್ರು.
ಹಿಂದೂ ಕೇಸ್ ಇಲ್ಲ. ನಾನು ಮಸೀದಿ ಮುಂದೆ ಯಾರಾದ್ರೂ ಅಕ್ರಮ ಮಸೀದಿ ಮೇನ್ ರೋಡ್ ಕಟ್ಟಿದ್ರೆ ನನ್ನ ಸರ್ಕಾರ ಕರ್ನಾಟಕ ಬಂದ್ರೆ ಇಲ್ಲಿಗಲ್ ಮಸೀದಿಗಳನ್ನೆಲ್ಲ ಸ್ವಚ್ಛ ಮಾಡ್ತೀನಿ. ಬಿಲ್ಡೋಸರ್ ನಮ್ಮ ಸರ್ಕಾರ ಬಂದ ಮ್ಯಾಗ ಯಾರ್ಯಾರು ಹಾಕಿರ್ತಾರಲ್ಲ ಸ್ವಯಂ ಪ್ರೇರಿತ ಪೊಲೀಸರು, ಅವ್ರು ಎನ್ಕ್ವೈರಿ ಹಾಕ್ತೀನಿ.
ತುಮಕೂರಿನಾಗ ಯಾವ ಒಬ್ಬ ಪೊಲೀಸ್ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ, ಇಪ್ಪತ್ತೆಂಟು ಕಳಿಸ್ತೀನಿ ಅವನು. ನೀನು ಸ್ವಯಂ ಪ್ರೇರಿತ ಕೊಟ್ಟಿ ಹಂಗ. ಪರಮೇಶ್ವರ್ ಹೇಳಿದ್ರು, ಸಿದ್ದರಾಮಯ್ಯ ಹೇಳಿದ್ರು, ಯಾರು ಒತ್ತಡದಿಂದ ನೀನು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟೆ ನಾನೇ ಮುಖ್ಯಮಂತ್ರಿ ಬಿಡ್ತೇನೆ ನಾನು ಇಪ್ಪತ್ತೆಂಟು. ಏನ್ರಿ ಹೇಳಕತ್ತೀನಿ, ನಾನೇ ಮುಖ್ಯಮಂತ್ರಿ ಬಿಡ್ತೇನಪ್ಪ. ಜನರ ಶಕ್ತಿ ಮುಂದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ಹೇಳಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ದೇವರು ನಿಮ್ಮ ಎಕ್ಸ್ಪೆಲ್ ಮಾಡೋದು. ಮತ್ತೊಮ್ಮೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮ ಸನ್ಮಾನ್ಯ ಶ್ರೀ ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು. ಹೌದು, ಹಂಗಾದ್ರೆ ಎಕ್ಸ್ಪೆಲ್ ಆದವರೆಲ್ಲ ಮುಖ್ಯಮಂತ್ರಿ ಆಗ್ತಾರ. ಕುಮಾರಸ್ವಾಮಿ ಅವ್ರನ್ನು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು, ಅವರು ಕರ್ನಾಟಕ ಮುಖ್ಯಮಂತ್ರಿ ಆದ್ರು. ಯಡಿಯೂರಪ್ಪ ಅವ್ರನ್ನು ಸಹ ಬಿಜೆಪಿ ಎಕ್ಸ್ಪೆಲ್ ಮಾಡಿತ್ತು, ಅವ್ರು ಬಂದು ಮತ್ತೆ ಎಕ್ಸ್ಪೆಲ್ ಮಾಡಿದ್ರು ಮುಖ್ಯಮಂತ್ರಿ ಆದ್ರು. ಇನ್ನು ಮುಂದಿನ ಕಾಲ ಎಕ್ಸ್ಪೆಲ್ ಆದಂಗೆ ಇಲ್ಲ, ಎಕ್ಸ್ಪೆಲ್ ಆದಂಗೆ ಹೊಳ್ಳಿ ಬಿಜೆಪಿ ಬರ್ತಾನೆ. ಕೆಲವು ಮಂದಿನ ಡೌಟ್ ಐತಿ, ಯತ್ನಾಳ್ ತಗೋದಿಲ್ಲ, ಹೆಂಗಾರ ಮಾಡಿ ನಾವು ವಿಜಯೇಂದ್ರ ಬೆನ್ನ ಹತ್ತಬೇಕು, ಭಾಳ ಬೆನ್ನ ಹತ್ತಿದ್ರೆ ನಾನು ಟಿಕೆಟೇ ಕೊಡೋದಿಲ್ಲ, ನಾಳೆ ನನ್ನ ಕೈ ಬಿಡುವುದಿಲ್ಲ. ಹೇಳ್ತೇನೆ ನಾವು ಸರಿ ಇಲ್ಲ, ನನ್ನ ಕೈ ಕೊಡ್ರಿ, ನಾವು ಒಂದೂರ ಐವತ್ತು ತಂದು ತೋರಿಸ್ತಾ ಅಂತ ಹೇಳ್ತೀವಿ. ಕರ್ನಾಟಕದ ಭ್ರಷ್ಟಾಚಾರವನ್ನು ತೆಗೆದು ಇಡೀ ಕರ್ನಾಟಕ ಸಮಗ್ರ ನೀರಾವರಿ ಮಾಡುವಂತ ಶಪಥ ತಗೊಂಡು ನಾನು ಮುಂದಿನ ದಿವಸದಲ್ಲಿ ರಾಜ್ಯದಲ್ಲಿ ಅಡ್ಡಾಡ್ತೀನಿ. ಬಂಧುಗಳೇ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾ ಹಿಂದೊಂದು ಮುಂದೊಂದು ಮಾತಾಡೋಲ್ಲ, ಏನಿದ್ರು ಕುಲ್ಲಂ ಕುಲ್ಲ. ಸಿದ್ದರಾಮಯ್ಯನವ್ರು ಕೇಳಿದ್ರು ನನಗ, ಮಿಸ್ಟರ್ ಯತ್ನಾಳ್ ಟೊಪ್ಪಿಗೆ ಹಾಕೊಂಡು ಓಟ್ ಬೇಡ ಅಂದಿರಲ್ಲ, ಟೋಪಿ ಹಾಕೊಂಡು. ಹೌದು, ನನಗೆ ಮುಂದೂ ಬೇಡ, ನಿಮ್ಗೆ ಹಾಕುವುದಿಲ್ಲ ಅವರು. ನೀವು ನಮ್ಮ ನಮ್ಮವರ ಹಿಂದೂಗಳೇ ಕುಂಕುಮ ವಿಭೂತಿ ಭಂಡಾರ ಹಚ್ಕೊಂಡವ್ರು ಹಾಕೋರು. ಸುಮ್ ಸುಮ್ಮನೆ ಸಾಹೇಬ್ರ ಮನೆ ಮುಂದೆ ಹೋಗಿ ನಿಂದಿರ್ಬೇಡ ಅವ್ರಿಗೆ ಹೇಳಕತ್ತೀನಿ, ನಿಮ್ಗೆ ಹೇಳಕತ್ತೀನಿ, ಅವ್ರು ಹಾಕುದಿಲ್ಲ. ನೀವೆಲ್ಲ ನಮ್ಮ ಮಂದಿ ಅವ್ರ ಅವ್ರ ಹೆಂಗ ಒಗ್ಗಟ್ಟಾಗಿ ಕಾಂಗ್ರೆಸ್ ತಗೊಂಡ್ ಬಂದ್ರು. ಅವ್ರು ಒಂದೂರ ಮೂವತ್ತಾರು ಬರ್ಬೇಕಾದ್ರೆ ಇಡೀ ಕರ್ನಾಟಕದಲ್ಲಿ ಒಂದಾಗ್ಬಿಟ್ರು. ನಾವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಡೀ ಹಿಂದೂಗಳು ಒಂದಾಗ್ಬಿಟ್ರು. ನಾವು ಅವಾಗ ನೋಡೋಣ ಯಾರು ಮೆರವಣಿಗೆ ಗದ್ದಲ ಮಾಡಿದ್ರ ಹಿಂದೆ ಗಣಪತಿನ ಒಂದು ಜೆ ಸಿ ಬಿ ಇರ್ತೈತೆ.
ಮೊದಲೇ ಲಿಸ್ಟ್ ತಗೊಂಡಿರ್ತೀನಿ ನಾನು, ಯಾವ್ಯಾವ ಇಲ್ಲಿಗಲ್ ಮಸೀದಿ ಅದ ಎಲ್ಲ ಕರ್ನಾಟಕ ಲಿಸ್ಟ್ ತಗೊಂಡಿರ್ತೀನಿ. ಅದೇನ್ ಬೆನ್ ಹತ್ತದ್ಲಿ ಹಿಂದೆ ಜೆ ಸಿ ಬಿ ಅಲ್ಲಿ ಕಲ್ಲು ಬಿತ್ತಂದ್ರ ಚಾಲನೆ ಮಾಡಬೇಕು ಬೇಡ. ನಾ ಯಾರಿಗೂ ನಾ ಅಧಿಕೃತವಾಗಿ ವಿಧಾನಸಭೆಯಲ್ಲೇನೆ ಪಾಕಿಸ್ತಾನಕ್ಕೆ ತಾಯಿಗಂಡ ನನ್ನ ಮಕ್ಕಳು ಈ ದೇಶದ ಅನ್ನ ತಿಂದು ಈ ದೇಶದ ನೀರು ಕುಡಿದು ಪಾಕಿಸ್ತಾನದ ಜೆಂಡಾ ಹಾಸ್ತಾರಲ್ಲ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ಪ್ಯಾಲೆಸ್ತಾನ್ ಪರವಾಗಿ ಘೋಷಣೆ ಕೊಡ್ತಾರಲ್ಲ, ನನಗೆ ಸಂಶಯ ಬರ್ತದ ಮುಂದಿನ ಜನ್ಮದಾಗ ಅಂತ ಹೀಗೆ ಏನಾರು ಆಗಿದ್ದಾರೆ ಅನ್ನೋ ಅವ್ರಿಗೆ ಗುರ್ತ ಆಗ್ತದೆ. ಇನ್ ಮೇಲೆ ಈ ಜನ ನೋಡಿದ್ಮ್ಯಾಗ ನಮ್ ಪೊಲೀಸ್ ಇಂಟೆಲಿಜೆನ್ಸ್ ಹೋಗ್ತದ. ಏನ್ ಸರ್ ಯತ್ನಾಳಿಗಿಟ್ಟು ಜನ ಸೇರ್ಲಕತ್ತಾರೆ, ಯಾಕೆ ಸೇರ್ಲಕತ್ತಾರೆ? ನನ್ನ ಹಿಂದೆ ಯಾರೂ ಇಲ್ಲ, ನಾವು ಒಬ್ಬನೇ ಓಡಾಡಕತ್ತೀನಿ ಇಡೀ ಕರ್ನಾಟಕ. ಇದೆಲ್ಲ ಯಾಕೆ ಸೇರ್ತಾ ಇದ್ದಾರೆ ಬಂಧುಗಳೇ? ಈ ದೇಶದಲ್ಲಿ ಯಾವ ರೀತಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅದಾರಲ್ಲ, ಹಂಗ ಕರ್ನಾಟಕದಾಗ ಅಂತ ಸರ್ಕಾರ ಬೇಕಿಲ್ಲ. ಏನ್ ಮತ್ತ ದಲಿತ ಮಕ್ಕಳು ಕಠಿಣ ಕ್ರಮ ಕೈಗೊಳ್ಳಿಲ್ಲ, ಇಂಥ ಅಯೋಗ್ಯರು ಬರ್ಬೇಕು. ಹ ಬದಲಾವಣೆ ಬೇಕಾಗಿದ್ದಲ್ಲ ರಾಜ್ಯದಲ್ಲಿ, ಹಿಂದೂ ಪರವಾದ ಸರ್ಕಾರ ಬರ್ಬೇಕಾಗಿದ್ದಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಸಿದ್ದರಾಮಯ್ಯನ ಎಷ್ಟು ಸಾಬರಿ ಕೊಡ್ತೀರಿ ಕೊಡ್ರಿ, ನಾವು ಬಂದ ಮ್ಯಾಗ ನಿಮ್ಮ ಎಲ್ಲ ಕಟ್ ಮಾಡ್ತೀವಿ. ನೀವೇನ್ ಮುಸ್ಲಿಮರು ಕೊಟ್ಟಿರಿ ರಿಸರ್ವೇಶನ್ ಕಟ್ ಮಾಡ್ತೀವಿ. ಎಲ್ಲ ದಲಿತರು, ಹಿಂದುಳಿದವರು, ಲಿಂಗಾಯತರು, ಪಂಚಮರು ಎಲ್ಲ ಒಕ್ಕಲಿಗರು ಹಂಚ್ಬಿಡ್ತೀವಿ. ಕಾಂಟ್ರಾಕ್ಟರ್ ಸಹಿತ ಅವ್ರಿಗೆ ನೌಕರಿ ಒಳಗೂ ಅವ್ರಿ. ಅಂದ್ರೆ ಉಳ್ಕಿದವ್ರು ಹಿಂದೂಗಳೇನು ಹಿಂಡಿ ತಿನ್ಬೇಕು ಆ ಸಿದ್ದರಾಮಯ್ಯ? ಅಲ್ಲ, ನಿಮ್ಮ ಹಾಲು ಮತ್ತಕ್ಕೂ ಸಹ ನೀವು ಏನು ಮಾಡಲಾಗಿರಿ. ಕುರಿಗಾರಿ ಒಂದು ಹತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಮಾಡಿದ್ರೆ ಇಲ್ಲ, ಅವ್ರು ನೆನಪಿಲ್ಲ ಅವರಿಗೆ. ಹೊತ್ತು ಹೊಂಟ್ರೆ ಅದ ಜಮೀರ್ ಹೇಳ್ತಾನ, ಸುಮ್ಮನೆ ಕೇಳ್ತಾನ. ಹೊಡೆದ್ರಂದ್ರೆ ಅವ್ನು ಸೀದಾ ಜನ್ನತ್ ಹೋಗ್ತಾನ. ಜನ್ನತ್ನಾಗ ಎಪ್ಪತ್ತೆರಡು ಸುಂದರ ಕನ್ಯೆಯರು, ಅವರ ಹೈಟ್ ಎಷ್ಟು ಬಿಟ್ಟೈತೆ? ಮೂವತ್ತು ಫೂಟ್. ಈ ಮಂಗ್ಯಾನ ಮಗನ ಹೈಟ್ ಮೂರು ಫೂಟ್. ಅವ್ರು ಹಿಂಗ್ ನೋಡ್ತಾರ, ಅವ್ನು ನಗಾಡ್ತಾರ, ಆಕೆ ಬಂದು ಕಾಲು ಹೊತ್ತಾರ. ಒಂದು ನದಿ ಆಯ್ತೈತಿ, ಅಲ್ಲಿ ರಸಪಾನ ಇರ್ತದ. ಹಿಂಗ್ ತೋಣ ಹಿಂಗ್ ಕುಡಿದಕ್ಕ ಬಾಟ್ಲಿ ಇಡ್ಲಿಲ್ಲಪ್ಪ, ಗ್ಲಾಸೇ ಹಾಕೋದು. ಅಲ್ಲಿ ಅಲ್ಲೇ ಕಳ್ಸಂಗಿಲ್ಲ. ಮತ್ತೆ ಇಲ್ಯಾಕೆ ಜನ್ನತ್ತು ಅಲ್ಲಿ ಚಲೋ ಐತಂದ್ರ. ಅದಕ್ಕೆ ಬಂಧುಗಳೇ, ಮುಂದಿನ ದಿವಸದಲ್ಲಿ ಎಲ್ಲರೂ ತಯಾರಾಗ್ರಿ. ಮುಂದಿನ ಗಣಪತಿ ಒಳಗಾಗಿ ಸಿದ್ದರಾಮಯ್ಯ ಸರ್ಕಾರ ಡಿಜೆಗೆ ಫುಲ್ ಪರ್ಮಿಷನ್ ಕೊಡ್ಲಿಲ್ಲ, ಅವತ್ತೇ ಅದು ಸರ್ಕಾರದ ಪತನ ಗ್ಯಾರಂಟಿ ಅಂತ ಹೇಳಿ ಈ ಸಂದರ್ಭದಾಗ ಹೇಳಿ.
ಯಾರೇ ಜಾತಿ ಮತ ಇನ್ನು ನಾವು ಬಿಡಲಾರ್ದಂದ್ರೆ ಇದೆಲ್ಲ ಜನ ಕೂಡ್ಲಕತ್ತಿದ್ದ ಒಮ್ಮೊಮ್ಮೆ ಎಲ್ಲಾ ಪಾರ್ಟಿಯವ್ರು ತಿಳ್ಕೊಬೇಕು. ಇದು ಯತ್ನಾಳ್ ಸಲುವಾಗಿ ಅಲ್ಲ, ಇದು ಸನಾತನ ಧರ್ಮದ ಒಂದೇನು ಜನರಲ್ಲಿ ಸಿಗ್ತದೆ ನೋಡಿ. ಮೊನ್ನೆ ಪಾಪ R C B police officer suspend. ಯಾರು? ವಾಲ್ಮೀಕಿ ಜನಾಂಗದ ದಯಾನಂದ್, ಬೆಂಗಳೂರು ಕಮಿಷನರ್. ಮೂರು ಮಂದಿ I P S officer suspend ಮಾಡಿದ್ರು. ಆದ್ರೆ ನಮ್ಮ ಆರು ವರ್ಷ ಮಾತಾಡ್ತಿದ್ದ ಆ ಕರಿ ಬಸವ ಬಿಳಿ ಬಸವ, ನಿಮ್ಗೆ ಸರಿಯಾಗಿ ಮಾಹಿತಿ ಕೊಡ್ಲಿ, ಇನ್ನೂ ನಾಟಕ ಕಂಪನಿ ಅಡ್ಜಸ್ಟ್ ಮಾಡ್ಬಿಡ್ಬೇಕು. ನಾ ಎದ್ದಿನ ಹೇಳಿದೆ, ಅಶೋಕ ಎಲ್ಲ ನಾಟಕ ಕಂಪನಿ ಬಿಡು. ಕೂತಾರಲ್ಲ ಮುಖ್ಯಮಂತ್ರಿ, ಬಾಗಲಕೋಟೆ ಉಪಮುಖ್ಯಮಂತ್ರಿ, ಏನೋ ಗೊತ್ತಿಲ್ಲಾರ್ದ ಹೋಮ್ ಮಿನಿಸ್ಟರ್, ಇವ್ರು ಮೂರ್ ಮಂದಿ ಯಾರು ಒಪ್ಪಿಗಳ? ಪೊಲೀಸ್ ಆಫೀಸರ್ಗಳು. ಪೊಲೀಸ್ ಆಫೀಸರ್ ಹೇಳಿದ್ರು, ಏನಂತ ಹೇಳಿದ್ರು? ಇವತ್ತು ಮೆರವಣಿಗೆಗೆ ಅವಕಾಶ ಕೊಡಬೇಡಿ, ನಮ್ ಪೊಲೀಸ್ ಒಮ್ಮೆ ಫೋರ್ಸ್ ತರ್ಸೋದಾಗುದಿಲ್ಲ ಅಂತ ಹೇಳಿದ್ರು. ಪಾಪ ಪೊಲೀಸ್ ಅಧಿಕಾರಿಗಳನ್ನ ಇವತ್ತು ದಲಿತರ ಹೆಸರು ಹೇಳ್ತಾರೆ ಮೇಲೆ ಮೇಲೆ. ವಾಲ್ಮೀಕಿ ಹಣ ತಿನ್ನೋರು ಯಾರು? ಒಂದೂರ ಎಂಬತ್ನಾಲ್ಕು ಕೋಟಿ ತಿಂದವ್ರು ಯಾರು? ಮೊನ್ನೆ ಭೋಗಿ ಒಡ್ರ ಸಮಾಜದ ಹಣ ಲೂಟಿ ಮಾಡಿದವ್ರು ಯಾರು? ಇವ್ರಿಗೇನ್ ದಲಿತರ ಬಗ್ಗೆ ಮಾತಾಡೋ ನೈತಿಕ ಹಕ್ಕೈತ್ರಿ? ದಲಿತ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀರಿ, ಒಬ್ಬ ಹಿಂದೂ ಅಧಿಕಾರಿನ D G I G P ಮಾಡೋದಾಗುದಿಲ್ಲ. ಈ ರೀತಿ ಹಿಂದೂಗಳನ್ನ ತುಳಿಯುವಂತ ಕೆಲಸ ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾ ಇದ್ದೀರಿ? ನೀವ್ ಹಿಂಗೆ ಹುಚ್ಚುಚ್ಚಾಕರ ಮಾಡ್ಕೊತ ಹೋದ್ರ ನೇಪಾಳ ಪರಿಸ್ಥಿತಿ ಬರ್ತದ. ಈ ಜನ ಸುಮ್ಕೊಂಡಿರುದಿಲ್ಲ, ನೋಡ್ತಾರ ನೋಡ್ತಾರ ನೋಡ್ತಾರ. ಮದ್ದೂರ್ನಾಗ ಜನ ಬರೇ ಎರಡೇ ಪಾರ್ಟಿ ಇದ್ವು ಅಲ್ಲಿ, ಒಂದು J D S, J D S ಬೇಡ ಅಂದ್ರೆ ಕಾಂಗ್ರೆಸ್. ಡಿ ಕೆ ಶಿವಕುಮಾರ ಮುಖ್ಯಮಂತ್ರಿ ಆಗ್ತಂದ್ರೆ ಕಾಂಗ್ರೆಸ್, ಕುಮಾರಣ್ಣ ಮುಖ್ಯಮಂತ್ರಿ ಆದ್ರ ಜೆ ಡಿ ಎಸ್. ಈಗ ನಾ ಹೋದ ಮ್ಯಾಗ ಇಪ್ಪತ್ತು ಸಾವಿರ ಮಂದಿ ಸೇರಿದ ಮ್ಯಾಗ ಎಲ್ಲರಿಗೂ ಏನಪ್ಪ ಇವ ಎಲ್ಲೇ ಬಂದ, ಮಂಡ್ಯದ ಗಂಡು ನಾವೇ ಇದ್ದೀವಿ, ಇದು ಉತ್ತರ ಕರ್ನಾಟಕದ ಗಂಡು ಇಲ್ಲಿ ಯಾಕೆ ಬರ್ತದೋ, ಇದು ಯಾಕೆ ಬತ್ತು ಅಂದ್ರ ಜನರು ಸಾಕಾಗೈತಿ. ಜಾತಿ ಒಕ್ಕಲಿಗರು, ದಲಿತರು, ಲಿಂಗಾಯತರು, ಪಂಚಮಸಾಲಿಗಳು ಲೂಟಿ ಏನ್ ಮಾಡ್ಲಕತ್ತಾರಲ್ಲ, ಎಷ್ಟು ಲೂಟಿ ಹೊಡಿದಿವ್ರು ಇವ್ರು. ಮುತ್ಯ ಮುತ್ಯ ಅಂತ ಮರಿ ಮೊಮ್ಮಕ್ಕಳು ತಿನ್ನುತನ ರೊಕ್ಕ ಮಾಡೋದೇ ಮಾಡೋದು ಮುಖ್ಯಮಂತ್ರಿ ಆದ್ಮೇಲೆ. ಅದಕ್ಕೆ ಅದು ಎಲ್ಲ ಸಾಕಾಗಿದೆ. ಹೊಸ ಗಾಳಿ ಕರ್ನಾಟಕದಲ್ಲಿ ಬೀಸ್ಲಕತ್ತದ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಭಗವಾ ಜೆಂಡಾ ಸರ್ಕಾರ ಬರ್ತದ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಒಂದೇ ಒಂದೇ ಭಾರತ್ ಮಾತಾ ಕಿ.